ನಮಸ್ಕಾರ ಎಲ್ಲ ನನ್ನ ಪ್ರೀತಿಯ ಕನ್ನಡ ಕಣ್ಮಣಿಗಳಿಗೆ ನಮಸ್ಕರಿಸುತ್ತಾ ಇವತ್ತಿನ ಸಂಚಿಕೆಯಲ್ಲಿ ನಾವು ಈ ಉದ್ದೇಶಪೂರ್ವಕವಾಗಿ ಅಥವಾ ನಮಗೆ ಹೇಗೆ ಇರಬೇಕು, ನಾವು ಹೇಗೆ ನಡೆದುಕೊಳ್ಳಬೇಕು, ನಾವು ಈ ಸಮಾಜದಲ್ಲಿ ಬದುಕುವಾಗ ನಾವು ಈ ದಶಾಭುಕ್ತಿಗಳನ್ನು ನಂಬಿ ಈ ದೋಷಗಳನ್ನು ನಂಬಬೇಡಿ ಅಂತ ಹೇಳ್ತಾ ಇವತ್ತಿನ ಈ ಸಂಚಿಕೆಯಲ್ಲಿ ನಾವು ನನ್ನ ಕುಲದೇವತೆಯಾದಂತಹ ಲಕ್ಷ್ಮೀ ರಂಗನಾಥ ಸ್ವಾಮಿ, ಗವಿ ರಂಗನಾಥ ಸ್ವಾಮಿ, ಗುಂಡಪ್ಪ ಸ್ವಾಮಿ ಪಾದಾರವಿಂದಗಳಲ್ಲಿ ನಮಸ್ಕರಿಸುತ್ತಾ, ನೋಡಿ, ನೀವೆಲ್ಲ ಎಲ್ಲ ಜ್ಯೋತಿಷ್ಯರ ಹತ್ರ ಹೋಗ್ತೀರಾ, ಅರ್ಚಕರುಗಳ ಹತ್ರ ಹೋಗ್ತೀರಾ, ಎಲ್ಲ ನೀವು ದೇವಾಲಯದ ಪೂಜಾರಿಗಳಿರ್ಬೋದು, ಅರ್ಚಕರಿರ್ಬೋದು, ಜ್ಯೋತಿಷ್ಯರಿರ್ಬೋದು, ತಿಳುವಳಿಕೆ ಇಲ್ಲ ಅಂತಿರ್ಬೋದು. ಎಲ್ಲ ಕಡೆ ಹೋದಾಗ ನಿಮಗೆ ಹೇಳುವ ಮೊದಲನೇ ವರ್ಡು, ನೀವು ಜ್ಯೋತಿಷ್ಯಕ್ಕೆ ಹೋದಾಗ ನಿಮಗೆ ದೋಷ ಇದೆ, ನಿಮಗೆ ಕಾಳ ಸರ್ಪದೋಷ ಇದೆ, ನಾಗದೋಷ ಇದೆ, ನೀವು ಮೃತ್ಯುಂಜಯ ಹೋಮ ಮಾಡಿಸಿ ಎಲ್ಲ ಹೇಳುತ್ತಾರೆ. ಎಲ್ಲದಕ್ಕಿಂತ ಹೆಚ್ಚಾಗಿ ನೀವು ದೋಷಕ್ಕಿಂತ ಫಸ್ಟ್ ನಿಮ್ಮ ಸ್ಥಿತಿಗತಿಗಳನ್ನು ನೀವು ಅವಲೋಕನ ಮಾಡಿ. ದಯಮಾಡಿ ದೋಷ ಎನ್ನುವ ಒಂದು ಪದ ನಾವು ಬಳಸದಂತೆ ಇರುವುದು ಉತ್ತಮ ಎನ್ನುವುದು ನನ್ನ ಭಾವನೆ. ದೋಷ ಹೇಳುವುದರಿಂದ ಎದುರಿಸುವಂಥ ಕಾರ್ಯಕ್ರಮಗಳನ್ನು ನಾವು ಜನಗಳಿಗೆ ಕೊಡ್ತಾ ಇದ್ದೀವೇನೋ ಅನ್ನೋ ಒಂದು ತಪ್ಪು ಕಲ್ಪನೆ ನಮ್ಮ ಈ ಜ್ಯೋತಿಷ್ಯದ ಮೇಲೆ ಬರುತ್ತದೆ. ಹಾಗಾಗಿ ದಯಮಾಡಿ ಈ ದೋಷಗಳನ್ನು ದಯಮಾಡಿ ಯಾರು ಹೇಳಬಾಡಿ ಎನ್ನುವುದು, ಹೇಳಬಾರದು ಎನ್ನುವುದು ನನ್ನ ಒಂದು ಕಲ್ಪನೆ. ದೋಷಗಳನ್ನ ಹೇಳಿ ಎದುರಿಸುವುದು, ನಿಮಗೆ ಒಂದು ಎಕ್ಸಾಂಪಲ್ ಕೊಡ್ತೀನಿ. ನೀವು ಯಾವುದೋ ಒಂದು ಹಾಸ್ಪಿಟ್ಲಿಗೆ ಹೋಗ್ತಾರೆ, ಹುಷಾರಿಲ್ಲ, ಹೊಟ್ಟೆ ನೋವು, ಕೆಮ್ಮು ಅಥವಾ ಏನೋ ಒಂದು ಜ್ವರ ಏನೋ ಬಂದಿರುತ್ತೆ ನಿಮಗೆ. ಸಾಧಾರಣವಾಗಿ ಎಲ್ಲರಿಗೂ ಬರ್ತಕ್ಕಂಥ ಕಾಯಿಲೆಗಳು, ಕೆಮ್ಮಿರ್ಬೋದು, ಜ್ವರ ಇರ್ಬೋದು, ಇಲ್ಲಾಂದರೆ ಚಳಿ ಇರ್ಬೋದು, ಕೋಲ್ಡು, ಕಾಫು ಏನೋ ಒಂದು ಆಗಿರುತ್ತೆ, ಹೋಗ್ತೀರಾ. ಹೋದಾಗ ಡಾಕ್ಟರ್ ನಿಮ್ಗೆ ಏನಂತ ಹೇಳ್ತಾರೆ ಹೇಳಿ, ಸರ್ ಏನಿಲ್ಲ, ಒಂದು ಕಾಫ್, ಒಂದು ಸಿರಪ್ ಬರ್ಕೊಡ್ತೀನಿ, ಒಂದು ಟ್ಯಾಬ್ಲೆಟ್ ಕೊಡ್ತೀನಿ, ಹುಷಾರಾಗುತ್ತೆ ಬಿಡಿ ಸರ್, ಒಂದು 2 ಡೇಸಲ್ಲಿ ಆಗುತ್ತೆ. ಆಗ ನಿಮ್ಗೆ ಖುಷಿ ಅಲ್ವಾ, ಓ ಬಿಡಿ ಒಂದು 2 ದಿನ ಹುಷಾರಾಗ್ಬಿಟ್ರೆ ಟ್ಯಾಬ್ಲೆಟ್ನು ಒಂದು ಸಿರಪ್ ತೊಗೊಂಡ್ರೆ ಹುಷಾರಾಗುತ್ತೆ. ಇಲ್ಲ ಸರ್, ನಿಮಗೆ ಅಲ್ಸರ್ ಆಗ್ಬಿಟ್ಟಿದೆ, ಅಸಿಡಿಟಿ ಇತ್ತಲ್ಲ ಅಲ್ಸರ್ ಆಗ್ಬಿಟ್ಟಿದೆ, ಈಗ ಅದು ಕ್ಯಾನ್ಸರ್ ಆಗಿ ಕನ್ವರ್ಟ್ ಆಗುತ್ತೆ ಅಂದರೆ ನಿಮಗೆ ಭಯ ಆಗುತ್ತಲ್ವಾ? ನೀವು ಬರ್ತಾ ಇರೋದು ಹುಷಾರ್ ಮಾಡಿಸ್ಕೊಳ್ಳೋದಕ್ಕೆ. That mean ನಿಮ್ಗೆ ಹುಷಾರಿಲ್ಲ, ಹುಷಾರ್ ಮಾಡಿಸ್ಕೋಬೇಕು ಅನ್ನೋ ಉದ್ದೇಶಪೂರ್ವಕವಾಗಿ ನೀವು ಡಾಕ್ಟರ್ ಹತ್ರನ ಅಥವಾ ಜ್ಯೋತಿಷ್ಯಗಳ ಬಳಿ ಹೋಗೋದು. ನಿಮಗೆ ಆರೋಗ್ಯದಲ್ಲಿ ಹೇಗಿರಬೇಕು, ನಾನು ಮುಂದೆ ಹೇಗಿರಬೇಕು, ನನಗೆ ಡೈರೆಕ್ಷನ್ ಏನು ಕೊಡಬೇಕು. ಜ್ಯೋತಿಷ್ಯ ಅಂದರೆ ಏನು ನಿಮಗೆ? ಅಸ್ಟ್ರಾಲಜಿ ಮೀನ್ ಜ್ಯೋತಿಷ್ಯ ಮೀನ್ಸ್ ಓನ್ಲಿ ಡೈರೆಕ್ಷನ್ಸ್ ಕೊಡುತ್ತೆ. ನೀವೀಗ ಹೋಗಿ ಈಗಿರಿ ಚೆನ್ನಾಗಿರ್ತೀರ ಅಂತ ಡೈರೆಕ್ಷನ್ ಕೊಡುತ್ತೆ. ಅದು ಬಿಟ್ಟು ನಾವು ದೋಷಗಳನ್ನು ಹೇಳುವುದರಿಂದ ಜನಗಳಿಗೆ ಎದುರಿಸುವಂಥ ಕಾರ್ಯಕ್ರಮಗಳನ್ನು ನಾವು ಮಾಡಬಾರದು. ಇದು ತಪ್ಪು ಕಲ್ಪನೆ. ಅವರಿಗೆ ಆ ದೋಷ ಇದೆ, ಆ ನಾಗದೋಷ ಇದೆ, ಸರ್ಪದೋಷ ಇದೆ, ಸುಮ್ಮನೆ ಇಲ್ಲದ ನಿಮಗೆ ಕಂಕಣ ಭಾಗ್ಯನೇ ಇಲ್ಲ, ನೀವು ಸತ್ತೇ ಹೋಗ್ಬಿಡ್ತೀರಿ. ನಿನ್ನೆ ಒಂದು ಕ್ಲೈಂಟ್ ಬಂದಿದ್ರು ನನ್ನ ಹತ್ರ, ನೋಡಿ ಸ್ವಾಮಿ ಹಿಂಗೆ ಹೇಳ್ಬಿಟ್ಟಿದ್ದಾರೆ, ನೀವು ಸತ್ತೇ ಹೋಗ್ಬಿಡ್ತಾರೆ, ಅದೇನೋ ಅವ್ರ ಅಕ್ಕನ ಮಗಳು ಇವರಿಗೆ ಅದೇನೋ ದೆವ್ವವಾಗಿ ಬಂದು ಇಟ್ಕೊಂಡ್ಬಿಟ್ಟಿದ್ದಾಳೆ, ಸತ್ತೇ. ಇದು ನಿನ್ನೆ ನಿಜವಾಗ್ಲೂ ನಡೆದಂಥ ಘಟನೆ. ಒಂದು ಮಳಲಿ ಅನ್ನೋ ಒಂದು ಊರಿನಲ್ಲಿ ಒಬ್ರು ಬಂದಿದ್ರು ನಮ್ಮ ಹತ್ರ. ಹಿಂಗೆ ಯಾರೋ ಒಬ್ರು ಅವರ ಅಕ್ಕನ ಮಕ್ಕಳು ಅಕ್ಕನ ಯಾರೋ ಒಬ್ರು ಸತ್ತೋಗ್ಬಿಟ್ಟಿದ್ದಾರೆ, ಅವರು ಪ್ರೇತಾತ್ಮವಾಗಿ ಇವರಿಗೆ ಬಂದು ತಗ್ಲು ಹಾಕೊಂಡ್ಬಿಟ್ಟಿದ್ದಾರೆ, ಇವರಿಗೆ ಸತ್ತೋಗ್ತೀನಿ ಅಂತ ಸುಮಾರು ಜನ ಜ್ಯೋತಿಷರು ಹೇಳಿದ್ದಾರೆ, ಹಾಗಾಗಿ ಇಲ್ಲಿ ಬಂದಿದ್ದೀವಿ ಗುರುಗಳೇ ಅಂತ ಬಂದಿದ್ರು. ಹೆಂಗಮ್ಮ ಅವ್ರು ಸತ್ರುಗೂ ಅವ್ರು ಬಂದು ಇವರಿಗೆ ಪ್ರೇತಾತ್ಮ ತುಂಬಿಕೊಂಡು ಇವ್ರನ್ನ ಸಾಯಿಸ್ರಿ, ತಪ್ಪು ಕಲ್ಪನೆ ಅಲ್ವಾ ಇದೆಲ್ಲ? ತಪ್ಪು. ಯಾಕೆ ಜನಗಳಿಗೆ ಮಿಸ್ಗೈಡ್ ಮಾಡ್ತಾ ಇದ್ದಾರೆ ನನಗೆ ಅರ್ಥ ಆಗ್ತಾ ಇಲ್ಲ. ಸುಮ್ಮನೆ ಯಾರಿಗೆ ಅವ್ರಿಗೆ ಸಾಯ್ತಾರೆ ಅಂತ ಹೇಳೋದು, ಇನ್ನೊಂದು ಕಡೆ ಅದೇನು ನಿಮ್ದು ತಾಲಿ ಭಿನ್ನ ಆಗಿದೆ ಅಂತ ಹೇಳ್ತಾರೆ ಒಬ್ರು, ಇಲ್ಲಾಂದ್ರೆ ಕರಿ ಮದುವೆ ಮಾಡಿಸಿ ಅಂತಾರೆ. ಏನಿದೆಲ್ಲ, ಯಾವ ಹುಚ್ಚು ಕಲ್ಪನೆಗಳಿವೆಲ್ಲ? ಮೂಢನಂಬಿಕೆಗಳನ್ನ ಜಾಸ್ತಿ ಅತಿಯಾಗಿ ನಂಬೋದು ನಿಮ್ಮದೂ ತಪ್ಪಿದೆ, ನಾನು ಅವ್ರದೇ ತಪ್ಪು ಅಂತ ಹೇಳಲ್ಲ. ಈಗ ನೀವು ಹೋಗಿ ಕೇಳುವವರು ಕೂಡ ಪಾಸಿಟಿವ್ ಆಗಿರಬೇಕು. ನಿಮಗೆ ಏನು ಬೇಕು, ಏನು ಅವಶ್ಯಕತೆ ಅದನ್ನ ಕೇಳಿ. ಅದನ್ನು ಬಿಟ್ಟು 15 ವರ್ಷ ಆಗಿದೆಯಂತೆ, 20 ವರ್ಷ ಆಗಿದೆಯಂತೆ, 30 ವರ್ಷವಾಗಿದೆಯಂತೆ ಆ ಮಗು ಸತ್ತು, ಈಗ ಮಗುಗೆ ಮದುವೆ ಮಾಡ್ತಾರಂತೆ. ಇದು ಎಷ್ಟು ಯೋಗಕರವಾದಂಥ ವಿಷಯ ಅನ್ನೋದು ನನಗೆ ಇನ್ನೂ ಅರ್ಥ ಆಗಿಲ್ಲ. ನಿಜವಾಗ್ಲೂ ಆ ಥರ ಇದೆಯಾ ಅನ್ನೋದೇ ನಮಗೆ ಒಂದು ಕ್ವಶನ್ ಮಾರ್ಕ್ ಆಗಿ ಕಾಡ್ತಾ ಇದೆ ಇವತ್ತರೆಗೂ. ಆ ಥರ ಸಮಸ್ಯೆಗಳನ್ನ ತಂದು ನೀವೇ ಕ್ರಿಯೇಟ್ ಮಾಡ್ಕೋತಾ ಇದ್ದೀರೇನೋ ಅನ್ನೋ ಭಾವನೆ ನನ್ನಲ್ಲಿ ಕಾಡ್ತಾ ಇದೆ. ಕೆಲವೊಬ್ರು ಬರ್ತಾರೆ, ಹೇಳ್ತಾರೆ, ಈಗ ಕರಿ ಮದುವೆ ಮಾಡಿಸಿದೀವಿ ಅಂತಾರೆ, ಕಲ್ಕಟ್ಟು ಹಾಕಿದೀವಿ ಅಂತಾರೆ, ತಾಲಿ ಭಿನ್ನ ಆಗಿದೆ ಅಂತಾರೆ, ಅದಕ್ಕೆ ಮತ್ತೆ ಹೊಸ ತಾಲಿ ಮಾಡಿಸ್ಬೇಕಂತ ಇಲ್ಲಾಂದ್ರೂ ಒಪ್ಪಲ್ಲ. ಇದು ಈಗ ಜ್ಯೋತಿಷ್ಯನೇ ಬೇರೆ, ಮೂಢನಂಬಿಕೆಯೇ ಬೇರೆ. ಜ್ಯೋತಿಷ್ಯ ಯಾವತ್ತು ಮೂಢನಂಬಿಕೆಗೆ ಬೇರೆಯಾಗಿರುತ್ತದೆ, ಅದೇ ಸಬ್ಜೆಕ್ಟ್ ಬೇರೆ, ಈ ಸಬ್ಜೆಕ್ಟೇ ಬೇರೆ. ನಾವು ಮೂಢನಂಬಿಕೆಯನ್ನು ತಂದಿಲ್ಲಿ ಇಡೋಲ್ಲ. ಇದು ಸೈಂಟಿಫಿಕ್ ಆಗಿ ಯೋಚನೆ ಮಾಡಿ. ನೀವೆಲ್ಲ ಪ್ರಬುದ್ಧರು, ನೀವೆಲ್ಲ ಎಜುಕೇಟೆಡ್ಸ್. ನೀವು ಯಾರೆಲ್ಲ ನೀವು ಟಿವಿನ ನೋಡ್ತೀರಾ, ಜ್ಯೋತಿಷ್ಯನ ಕೇಳ್ತೀರಾ, ನೀವೆಲ್ಲ ಎಜುಕೇಟೆಡ್ಸ್. ನೀವು ಯಾವ್ದು ಪ್ರಾಬ್ಲಮ್ ಇದೆ ನಮ್ದು ಫಸ್ಟ್ ತಿಳ್ಕೊಳ್ಳಿ. ನಿಜವಾಗ್ಲೂ ನಿಮ್ಗೆ ಯಾವ ಪ್ರಾಬ್ಲಮ್ ಇದೆ, ನಿಮಗೆ ವೈಯಕ್ತಿಕವಾಗಿ ಏನು ಪ್ರಾಬ್ಲಮ್ ಇದೆ, ನಿಮ್ಗೆ ಹೆಲ್ತ್ ಇಶ್ಯೂಸ್ ಏನಿದೆ ಅದನ್ನ ತಿಳ್ಕೊಳ್ಳಿ. ಅದನ್ನ ಬಿಟ್ಟು ಹೌದು ಈ ಈ ಪೂಜೆ ಮಾಡಿಸೋದ್ರಿಂದ ನಮ್ಮ ಹಣೆ ಬರದೆ ಚೇಂಜ್ ಆಗುತ್ತೆ ಅನ್ನೋದು ತಪ್ಪು ಕಲ್ಪನೆ. ಪೂಜೆ ಮಾಡಿಸಿ ಒಳ್ಳೇದು, ನೀವು ದೇವರ ನಂಬಿದ್ದೀರ, ವಿಶ್ವಾಸ, ನಂಬಿಕೆ, ನಾವೆಲ್ಲ ನಂಬಿಕೆ ಮೇಲೆ ಜೀವನ ಮಾಡ್ತಾ ಇರೋದು. ಹಾಗಾಗಿ ದೇವರನ್ನ ನಂಬಿ, ಬೇಡ ಅಂತ ಹೇಳಲ್ಲ. ಈ ತರ ಪೂಜೆ ಈಗ ಅಭಿಷೇಕ ಮಾಡಿಸ್ಬಿಡ ನಾಳೆ ನಾನು ಹಣೆ ಬರ ಚೇಂಜ್, ತಪ್ಪು ಅದು.
ನೀವು ಪೂಜೆ ಮಾಡಿಸೋದು ನಿಮ್ಮ ಆತ್ಮತೃಪ್ತಿಗೆ, ಖುಷಿ ಪಡಿ, ದೇವರನ್ನ ಕಣ್ತುಂಬ ನೋಡಿ, ದೇವ್ರು ಹೇಗಿದ್ದಾನೆ, ದೇವರು ರಂಗನಾಥ, ವಿಷ್ಣು, ಈಶ್ವರ, ಶಿವನ ಮತ್ತು ಕಾಲಭೈರವೇಶ್ವರ, ದೇವರನ್ನ ನೋಡಿ ಖುಷಿ ಪಡಿ. ಅಭಿಷೇಕ ಮಾಡಿಸಿ, ಅಲಂಕಾರ ಮಾಡಿ, ಹೂವಿಂದ ಅಲಂಕಾರ ಮಾಡಿ, ಬೆಳ್ಳಿಯಿಂದ ಅಲಂಕಾರ ಮಾಡಿ, ಚಿನ್ನದಿಂದ ಅಲಂಕಾರ ಮಾಡಿ, ಖುಷಿ ಪಡಿ. ಯಾಕೆ ಇನ್ನೂ ನೀವು ಮೂಢನಂಬಿಕೆಗೆ ಹೋಗ್ತಾ ಇದ್ದೀರಾ? ಪೂಜೆ ಮಾಡಿಸು, ಅಭಿಷೇಕ ಮಾಡಿಸಿದ್ದೀನಿ, ಅಷ್ಟಮಂಗಲ ಹಾಕ್ಬಿಟ್ಟು ನೋಡ್ಬಿಟ್ಟಿದ್ದೀನಿ, ಇವ್ರಿಗೆ ಹಿಂಗೆ ಪ್ರಾಬ್ಲಮ್ಮು, ಇವ್ರಿಗೆ ಈ ಥರ, ಇವ್ರ ಫ್ಯಾಮಿಲಿ ಯಾರು ಉಳಿಯಲ್ಲ. ಏನು ಯಾರು ಹೇಳಿದ್ದು ಇವ್ರಿಗೆ ಉಳಿಯಲ್ಲ? ಏನು ಇವ್ರೇನು ದೇವ್ರ? ಯಾರು ಉಳಿಯಲ್ಲ, ಈ ಫ್ಯಾಮಿಲಿ ಒಬ್ರು ಉಳಿಯಲ್ಲ, ಇವ್ರ ಕುಟುಂಬನೇ ಉಳಿಯಲ್ಲ, ಎಲ್ಲ ಸತ್ತೋಗ್ಬಿಡ್ತಾರೆ. ಈ ಥರ ಹೇಳೋದಕ್ಕೆ ಯಾರು ರೈಟ್ಸ್ ಕೊಟ್ಟಿದ್ದವರಿಗೆ? ಒಬ್ಬರ ಜೀವನ ಜೊತೆ ಆಟವಾಡುವುದು ಎಷ್ಟು ಒಳ್ಳೆಯದು. ಯಾರಿಗೆ ಹೀಗೆಲ್ಲ ಹೇಳಿ ಆ ಮನಸ್ಸುಗಳಿಗೆ ಯಾಕೆ ನೋವು ಕೊಡಬೇಕು? ಪಾಸಿಟಿವ್ ಆಗಿ ಹೇಳಿ, ನಿಮಗೆ ನೆಗೆಟಿವ್ ಆಗಿ ಬೇಡ, ಪಾಸಿಟಿವ್ ಆಗಿ ಹೇಳಿ. ಅದನ್ನೇ ಇನ್ನೂ ಬದುಕ್ತೀಯ ಕಣಪ್ಪ, ಇನ್ನೂ 10 ವರ್ಷ ಬದುಕ್ತೀಯ ಅಂತ ಹೇಳಿ ಸಾಯೋನಿಗೆ, ನಾಳೆ ಕ್ಯಾನ್ಸರ್ ಪೀಡಿತ ಸತ್ತೋಗ್ತಾ ಇದ್ದಾನೆ, ಹೋಗಿ ಹೇಳಿ ಇನ್ನೂ ಬದುಕ್ತೀಯ 10 ವರ್ಷ, ನಿನಗೆ ಛಲ ಇದೆ, ನೀನ್ ಧೈರ್ಯ ತಗೋ, ಇನ್ನೂ ಬದುಕ್ತೀಯ ಅಂತ ಹೇಳಿ ಅವನಿಗೆ ಹುಮ್ಮಸ್ ತುಂಬುತ್ತಿ, ಅವನಿಗೆ ಹುಮ್ಮಸ್ ಬರಬೇಕು, ಬದುಕ್ತೀನಿ ಅನ್ನೋ ಒಂದು ಛಲನ ಅವ್ರಿಗೆ ತುಂಬಿ. ಅದು ಬಿಟ್ಟು ಸುಮ್ಮನೆ ಅವರಿಗೆ ಪಾಪ ಎದುರಿಸ್ಬಿಡಿ. ದಯಮಾಡಿ ನೀವು ಕೆಟ್ಟದ್ದು ಮಾಡಿ ಇದು ಮಾಡೋದಕ್ಕಿಂತ ಒಳ್ಳೇದು ಹೇಳಿ, ಒಂದು ನಾಲ್ಕು ಮಾತು ಒಳ್ಳೇದು ಹೇಳಿ, ಪಾಸಿಟಿವ್ ಆಗಿ ಹೇಳಿ. ಯಾಕೆ ಇಲ್ಲದ ಸಲ್ಲದೆಲ್ಲ ಸಾಯ್ತೀರಾ, ನೀವು ಸತ್ತೋಗ್ಬಿಡ್ತೀರಾ, ನಿಮ್ಮ ಅಯ್ಯೋ ಅದು ಹಂಗೆ ಆಗೋಗ್ಬಿಡೈತಿ, ನೀವಿನ್ನು ಬದುಕೋದೇ ಕಷ್ಟ, ಹಿಂಗೆಲ್ಲ ಯಾಕೆ ಹೇಳಿ. ಈಗ ಎಲ್ಲರಿಗೂ, ಈಗ ನನಗೆ ಅಂತಲ್ಲ, ನನ್ನಂಥ ಸಾವಿರಾರು ಜನ ಜ್ಯೋತಿಷ್ಯನ ಹೇಳಿ ಜೀವನ ಮಾಡ್ತಾ ಇದ್ದವರು ಇದ್ದಾರೆ. ಹಾಗಾಗಿ ಎಲ್ಲರಿಗೂ ಈಗ ಒಬ್ಬ ಮಾಡುವುದರಿಂದ ಎಲ್ಲರಿಗೂ ತೊಂದರೆ ಆಗುತ್ತದೆ. ಹಾಗಾಗಿ ದಯಮಾಡಿ ಜ್ಯೋತಿಷ್ಯನ ಅರ್ಥ ಮಾಡಿಕೊಂಡು ನೀವು ಕೂಡ ಕ್ವಶನ್ ಕೇಳಿ ನೋಡಿ. ನಿಮ್ಗೇನೋ ಸಮಸ್ಯೆ ಬಂದಿದೆ, ನಿಮ್ಮ ದಶಾಭುಕ್ತಿಗಳು ಚೆನ್ನಾಗಿಲ್ಲ ಅಂತ ತಿಳ್ಕೊಳ್ಳಿ. ದಯಮಾಡಿ ನಿಮಗೆ ರಾಹು ದಶ ಇದೆ, ಕೇತು ದಶ ಇದೆ, ಶುಕ್ರ ದಶೆ ಇದೆ, ಸೂರ್ಯ ದಶ ಇದೆ, ಮತ್ತು ಗುರು ದಶ ಇದೆ, ದಶ ಭುಕ್ತಿಗಳಿದೆ, ದಶ ಭುಕ್ತಿ ಅಂತರ್ಭುಕ್ತಿಗಳಿದೆ, ಸೂಕ್ಷ್ಮಾಂತರ ಭುಕ್ತಿಗಳಿದೆ, ನಿಮಗೆ ಅಂತರ್ಭುಕ್ತಿ ಇದೆ. ಮತ್ತು ನಿಮಗೆ ಈ ಸೂಕ್ಷ್ಮವಾಗಿ ಅರ್ಥ ಮಾಡ್ಕೊಳ್ಳಿ ದಶ ಭುಕ್ತಿಗಳನ್ನ, ದಶ ಭುಕ್ತಿ, ಅಂತರ್ಭುಕ್ತಿ, ಪ್ರತ್ಯಂತರ ಭುಕ್ತಿ, ಸೂಕ್ಷ್ಮ ಭುಕ್ತಿಗಳು ಯಾವುದು ಎಲ್ಲಿ ಕೆಲಸ ಮಾಡ್ತಾ ಇದೆ ನೋಡಿ. ದಯಮಾಡಿ ಸುಮ್ಮನೆ ದಶ, ಈಗ ರಾಹು ದಶ ಇದೆ, ಡೀಲಿ ಆಗಿದೆ ಮದುವೆ, ದಶ ಅದಕ್ಕೆ ಆ ಟೈಮಾಗಿ ನಡೀತಾ ಇದೆ, ಅದು ಬಿಟ್ಟು ಅವನಿಗೆ ಇಲ್ಲ ಕಾಳಸರ್ಪ ದೋಷ ಇದು, ನೀವು ಸುಬ್ರಹ್ಮಣ್ಯಕ್ಕೆ ಹೋಗಿ ಇದಕ್ಕೂ ಹೋಗಿ ಅಂತ ಹೇಳೋದು ತಪ್ಪಲ್ವೇ? ಸುಮ್ಮನೆ ಅವ್ರಿಗೆ ಯಾಕೆ ಇಲ್ಲದನ್ನೆಲ್ಲ ಹೇಳಿ ಎದುರಿಸ್ತೀರಾ? ಪಾಪ ಅವ್ರ ಜೀವನದ ಜೊತೆ ಆಟವಾಡಬಾರ್ದು ಅಂತ ಹೇಳ್ತಾ ನಾನು, ನೀವು ಕೂಡ ಬುದ್ಧಿವಂತರಾಗಿ ದಶಾಭುಕ್ತಿಗಳು ಕೆಲಸ ಮಾಡುತ್ತದೆ. ನಿಮ್ಮ ಹಣೆ ಬರವನ್ನ ನಾವು ಜ್ಯೋತಿಷ್ಯರು ಹಣೆ ಬರವನ್ನು ಬರೆಯಲು ಸಾಧ್ಯವಿಲ್ಲ.
ನೀವು ವೈಯಕ್ತಿಕವಾಗಿ ಚೇಂಜ್ ಮಾಡ್ಕೋಬಹುದು, ನಿಮಗೆ ಶಕ್ತಿ ಇದೆ. Fate cannot be change. Fate ಯಾರು ಚೇಂಜ್ ಮಾಡೋಕ್ಕಾಗಲ್ಲ. You can change your life, you can change. ನೀವು ಚೇಂಜ್ ಮಾಡ್ಕೊಳ್ಳಿ, ನೀವು ಚೇಂಜ್ ಆಗಿ ಫಸ್ಟ್ ನೀವು ಕೇಳುವ ಕ್ವಶನ್ ನಿಮಗೆ ಪರ್ಫೆಕ್ಷನ್ ಇರಲಿ ಅದರಲ್ಲಿ, ಆಗ ನೀವು ಮುಂದುವರ್ತೀರಾ. ದಯಮಾಡಿ ಈ ತರ ಹೇಳುವವರನ್ನಾಗಲಿ, ಈ ತರ ಸಿಲ್ಲು ಸಲ್ಲದನ್ನ ಹೇಳಿದಾಗ ನಂಬಬೇಡಿ ದಯಮಾಡಿ. ದಶಾಭುಕ್ತಿಗಳು ಹೇಗೆ ನಡೆಯುತ್ತದೋ ಅದರ ಮೇಲೆ ಕೆಲಸ ಕಾರ್ಯಗಳು ನಡೀತಾ ಇರುತ್ತೆ. ಈಗ ದಶಾ ಭುಕ್ತಿಗಳನ್ನ ನೀವು ನಂಬಿ ಆ ಟೈಮಲ್ಲಿ ಏನ್ ಮಾಡಬೇಕು ಅಂತ ಅರ್ಥಕೊಳ್ಳಿ. ಅದು ಬಿಟ್ಟು ಈ ತರ ದೋಷಗಳನ್ನ ನಂಬಿ ಹಾಳಾಗಬೇಡಿ. ಆ ಪೂಜೆಗಳನ್ನ ಮಾಡಿಸಿ ಸುಮ್ಮನೆ 50,000, 25,000, 40,000, ಲಕ್ಷಗಟ್ಟಲೆ ಕೊಟ್ಟಿರೋರು ಇದ್ದಾರೆ. ಅಷ್ಟಮಂಗಳ ಹಾಕ್ತಾರಂತೆ, ಆ ಪೂಜೆ ಈ ಪೂಜೆ ಅಂತ ಹೇಳಿ ಎಲ್ಲ ಬಿಟ್ಟುಬಿಟ್ಟು ನಿಮ್ಮ ಸಮಸ್ಯೆ ಏನು ಅಂತ ತಿಳ್ಕೊಂಡು ಅದರ ಬಗ್ಗೆ ಕೂಲಂಕುಷವಾಗಿ ನೀವು ಅರ್ಥ ಮಾಡ್ಕೊಂಡು ನಂತರ ಜ್ಯೋತಿಷ್ಯರ ಬಳಿಗೆ ಹೋಗಿ ಕೇಳಿ ಕರೆಕ್ಟಾಗಿ ಅವರಿಗೆ. ನೀವು 10 ರೂಪಾಯಿ 20 ರೂಪಾಯಿ ಇಟ್ಟು ಹೇಳಿ ಕೇಳಬೇಡಿ ದಯವಿಟ್ಟು. ಅವ್ರಿಗೂ 10 ರೂಪಾಯಿ 20 ರೂಪಾಯಿ ಅವರು ಕೇಳಲ್ಲ ಇವತ್ತು. ಸೊ ಅದಕ್ಕೆ ಒಂದು ಸಂಪ್ರದಾಯ, ಅದಕ್ಕೆ ಒಂದು ರೀತಿ ನೀತಿಗಳಿರುತ್ತೆ. ಪ್ರೊಫೆಷನಲ್ ಇರೋರ ಹತ್ರ ಹೋಗಿ ಕರೆಕ್ಟಾಗಿ ಅರ್ಥೈಸ್ಕೊಂಡು ಅದನ್ನ ಜ್ಯೋತಿಷ್ಯನ ಪರಿಶೀಲನೆ ಮಾಡಿಸಿ, ಆವಾಗ ನಿಮಗೆ ನಿಜವಾದ ಸತ್ಯ ಅರ್ಥವಾಗುತ್ತದೆ. ಇಲ್ಲದೆ ಸುಮ್ಮನೆ ಈ ಥರ ದೋಷಗಳನ್ನು ನಿಮ್ಗೆ ಹೋದರೆ ದಯಮಾಡಿ ಸುಮ್ಮನೆ ನೀವು ಹಳ್ಳಕ್ಕೆ ಬೀಳ್ತೀರಾ, ದುಡ್ಡನ್ನ ದುಂದು ವೆಚ್ಚ ಮಾಡ್ತೀರಾ, ದುಡ್ಡನ್ನ ಕಳ್ಕೋತೀರಾ ಅಂತ ಹೇಳ್ತಾ ಇವತ್ತಿನ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ದಯಮಾಡಿ ಎಲ್ಲರೂ ನಮ್ಮ shasthrasiddhantha ಜ್ಯೋತಿಷ್ಯನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕಳಕಳಿಯಿಂದ ಕೇಳಿಕೊಳ್ತೀನಿ.